ಬೆಂಗಳೂರಿನ ರಾಜಾಜಿನಗರದ ಮಂಜುನಾಥ ನಗರದಲ್ಲಿ ಚಿಲುಮೆ ರವಿಕುಮಾರ್ ಫೌಂಡೇಶನ್ ವತಿಯಿಂದ ಸಂಜೀವಿನಿ ಲಡ್ಡು ವಿತರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಚಿಲುಮೆ ರವಿಕುಮಾರ್ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ನೂರಾರು ಜನ ಭಾಗಿಯಾಗಿದ್ದರು. ಪ್ರತಿ ಗುರುವಾರ ಒಂದು ಸಾವಿರಕ್ಕೂ ಅಧಿಕ ಜನರಿಗೆ ಸಂಜೀವಿನಿ ಲಡ್ಡು ವಿತರಣೆ ಮಾಡಲಾಗುತ್ತದೆ. ಎರಡ್ ಸಾವಿರದ ಹದಿಮೂರರಿಂದಲೂ ಹಲವು ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಚಿಲುಮೆ ರವಿಕುಮಾರ್ ಫೌಂಡೇಶನ್ ಅರಿವು ಮೂಡಿಸಲಾಗ್ತಾ ಇದೆ. ಸಾರ್ವಜನಿಕರಿಗೆ ಶಿಕ್ಷಣ, ಆರೋಗ್ಯ, ಹಿತರಕ್ಷಣೆ ಸೇರಿದಂತೆ ಹಲವಾರು ವಿಚಾರಗಳ ಬಗ್ಗೆ ಚಿಲುಮೆ ರವಿಕುಮಾರ್ ಫೌಂಡೇಶನ್ ಅರಿವು ಮೂಡಿಸುತ್ತದೆ. ಚಿಲುಮೆ ರವಿಕುಮಾರ್ ಫೌಂಡೇಶನ್ ವಿತರಿಸುವ ಸಂಜೀವಿನಿ ಲಡ್ಡು ಕೇವಲ ರುಚಿಕರವಾಗಿರದೆ ಹಲವಾರು ವಿವ ಹಲವಾರು ವಿಧದ ಸಾವಯವ ಪದಾರ್ಥಗಳನ್ನು ಹದವಾಗಿ ಪಾಕಿಸಿ ನುರಿತ ಬಾಣಸಿಗರಿಂದ ತಯಾರಿಸಿದ್ದಾಗಿದೆ. ಅಶ್ವಗಂಧ, ಅಮೃತಬಳ್ಳಿ, ಅಗಸೆ ಬೀಜ, ದೇಸಿ ಹಸುವಿನ ತುಪ್ಪ, ಶುದ್ಧ ಬೆಲ್ಲ, ಸಜ್ಜೆ, ಕಡಲೆ ಬೀಜ ಪದಾರ್ಥಗಳನ್ನು ಬಳಕೆ ಮಾಡಿ ಸಂಜೀವಿನಿ ಲಡ್ಡು ತಯಾರಿಸಲಾಗ್ತಾ ಇದೆ. ಒಟ್ಟಿನಲ್ಲಿ ಈ ಸಂಜೀವಿನಿ ಲಡ್ಡು ಮನುಷ್ಯನ ಆರೋಗ್ಯಕ್ಕೆ ಅತ್ಯುತ್ತಮವಾಗಿದೆ.
ಕೊಂಡಿದ್ದೇವೆ. ಸಾರ್ವಜನಿಕರು ಬಂದು ಈ ಒಂದು.
ಎಲ್ಲ ನಿವಾಸಿಗಳ ಒಂದು ಆರೋಗ್ಯ ಒಂದು ಯೋಗಕ್ಷೇಮ ವೃದ್ಧಿಗೆ ಸಂಜೀವಿನಿ ಲಡ್ಡುನ ಪ್ರತಿ ಗುರುವಾರ ಉಚಿತವಾಗಿ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುತ್ತದೆ.
ಇದು ಸರ್ವ ರೋಗಗಳಿಗೂ ಮದ್ದು. ಏನಂತ ಅಂದ್ರೆ ನಮ್ಮ ದೇಹದಲ್ಲಿರುವ ಎಲ್ಲ ರೋಗಗಳನ್ನು ನಮಗೆ ಬಿ ಪಿ ಶುಗರ್ ಏನಾದ್ರು ಇರೋರು ತಗೊಬೋದು ಅಂತ ಎಲ್ಲರೂ ತಗೊಬೋದು. ಸುತ್ತಮುತ್ತಲಿನ ಮಂಜುನಾಥ್ ನಗರ ಫೋರ್ತ್ ಮೇನ್ ರೋಡ್ನ ಎಲ್ಲ ಸಾರ್ವಜನಿಕರು ಸಹ ಈ ಲಡ್ಡುವನ್ನ ನಮ್ಮ ಆರೋಗ್ಯವಿದೆ ಅನ್ನೋ ಒಂದು ವಿಚಾರವನ್ನ ಮಂದಟ್ಟು ಮಾಡ್ಕೋಬೇಕು ಅಂತ ಈ ಮೂಲಕ ನಾನು ಅದನ್ನು ತಂದು ಕೊಡಬೇಕು ಅಷ್ಟೇ ಅವರ ಉದ್ದೇಶ ಇತ್ತು. ಹಾಗಾಗಿ ಇದರಲ್ಲಿ ಯಾವ ಅಂಶ ಯಾವುದು ಅಮೃತ ಬಳ್ಳಿ ಅಗಸೆ ಬೀಜ ಅನ್ನೋದು ಗೊತ್ತಾಗದಲೆ ಅವತ್ತು ಇಡೀ ಪರ್ವತವನ್ನ ತಂದು ಅಲ್ಲಿಡ್ತಾನೆ. ಇದರಲ್ಲಿ ಇದೆ ಗಿಡಮೂಲಿಕೆ, ನೀವು ಹೇಳಿದ್ದು ತಕೊಳ್ಳಿ ಅಂತ ಹೇಳ್ತಾನೆ. ಆ ಒಂದು ಉದ್ದೇಶದಿಂದ ಈ ಒಂದು ಸಂಜೀವಿನಿ ಅನ್ನೋ ಒಂದು ಹೆಸರಿಟ್ಟು ನಾವು ಈ ಲಡ್ಡು ಕೊಡೋ ಉದ್ದೇಶ ಏನಪ್ಪಾ ಅಂತಂದ್ರೆ, ನಾವು ಯಾರು ಯಾ ಯಾ ದೇವರು ದೈವ ಸಂಕಲ್ಪದಲ್ಲಿ ಯಾರ್ಯಾರ ಆಯಸ್ಸನ್ನ ಎಷ್ಟೆಷ್ಟು ಕೊಟ್ಟಿದ್ದಾನೆ ಗೊತ್ತಿಲ್ಲ. ನಾವು ನಮ್ಮಿಂದ ಯಾವ್ದಾದ್ರೂ ಒಂದು ಜೀವ ಈ ಲಡ್ಡುವಿನಿಂದ ಪಡ್ಕೊಂಡು ಅದ್ರ ಜೀವ ಇನ್ನಷ್ಟು ದಿವಸ ಬದುಕ್ಲಿ ಅನ್ನೋ ಒಂದು ಭಗವಂತನ ಹತ್ರ ಕೇಳ್ಕೊಂಡು ಪ್ರತಿ ಗುರುವಾರ ನಮ್ಮ ಸಂಸ್ಥೆ ಒಂದು ಸಾವಿರ ಜನಕ್ಕೆ ಉಚಿತವಾಗಿ ಈ ಲಡ್ಡುವನ್ನ ವಿತರಣೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಇದು ಉದ್ದೇಶ ಏನು ಅಂತಂದ್ರೆ, ನಮ್ಮ ಆಹಾರದಲ್ಲಿ ನಮ್ಮ ಆರೋಗ್ಯವಿದೆ.
ಬೆಂಗಳೂರಿನ ರಾಜಾಜಿನಗರದ ಮಂಜುನಾಥ ನಗರದಲ್ಲಿ ಚಿಲುಮೆ ರವಿಕುಮಾರ್ ಫೌಂಡೇಶನ್ ವತಿಯಿಂದ ಸಂಜೀವಿನಿ ಲಡ್ಡು ವಿತರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಚಿಲುಮೆ ರವಿಕುಮಾರ್ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ನೂರಾರು ಜನರು ಭಾಗಿಯಾಗಿದ್ದರು. ಪ್ರತಿ ಗುರುವಾರ ಒಂದು ಸಾವಿರಕ್ಕೂ ಅಧಿಕ ಜನರಿಗೆ ಸಂಜೀವಿನಿ ಲಡ್ಡು ವಿತರಣೆ ಮಾಡಲಾಗುತ್ತದೆ. ಎರಡ್ ಸಾವಿರದ ಹದಿಮೂರರಿಂದಲೂ ಹಲವು ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಚಿಲುಮೆ ರವಿಕುಮಾರ್ ಫೌಂಡೇಶನ್ ಅರಿವು ಮೂಡಿಸಲಾಗುತ್ತಿದ್ದು, ಸಾರ್ವಜನಿಕರಿಗೆ ಶಿಕ್ಷಣ, ಆರೋಗ್ಯ ಹಿತರಕ್ಷಣೆ ಸೇರಿದಂತೆ ಹಲವಾರು ವಿಚಾರಗಳ ಬಗ್ಗೆ ಚಿಲುಮೆ ರವಿಕುಮಾರ್ ಫೌಂಡೇಶನ್ ಅರಿವು ಮೂಡಿಸುವಂತಹ ಪ್ರಯತ್ನ ಮಾಡುತ್ತದೆ.
ಏನಿಲ್ಲ, ನಮ್ಮ ಆಹಾರದಲ್ಲಿ ನಮ್ಮ ಆರೋಗ್ಯವಿದೆ ಅನ್ನೋ ಉದ್ದೇಶ. ಮತ್ತು ಯಾವುದಾದ್ರೂ ಒಂದು ಜೀವ ಉಳಿದ್ರೆ ಆ ಜೀವದ ಅವ್ರ ಕುಟುಂಬ, ಅವ್ರ ಫ್ಯಾಮಿಲಿ ಯಾವಾಗಲೂ ನೆನೆಸ್ಕೊಂಡು ಒಂದು ದೇವ್ರ ಹತ್ರ ಆರೋಗ್ಯ ಕೊಡಲಿ ಅನ್ನೋ ಒಂದು ಉದ್ದೇಶ ಬಿಟ್ಟರೆ ಬೇರೆ ಏನೂ ಇಲ್ಲ ಸರ್. ನಮ್ಮ ಆಹಾರದಲ್ಲಿ ನಮ್ಮ ಆರೋಗ್ಯವಿದೆ ಅನ್ನೋ ಒಂದು ಉದ್ದೇಶ. ಜನಸೇವೆ ಮಾಡೋಕ್ಕೆ ಯಾವ ರೀತಿನಾದರೂ ಒಂದು ಜಾಗೃತಿ ಮೂಡಿಸೋದ್ರಿಂದ ಹಲವಾರು ಜೀವಗಳು ಉಳಿತವೆ, ಮತ್ತು ಆ ಕುಟುಂಬಗಳು ಉಳಿತವೆ, ದೇ ಆ ಊರು ಉಳಿತದೆ, ಆ ಹಳ್ಳಿ, ಆ ಮನೆ ಉಳಿತದೆ. ಆ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ ಸರ್. ಇದರ ಉದ್ದೇಶ ಏನಿಲ್ಲ, ನಮ್ಮ ಆಹಾರದಲ್ಲಿ ನಮ್ಮ ಆರೋಗ್ಯವಿದೆ ಅನ್ನೋ ಉದ್ದೇಶ. ಮತ್ತು ಯಾವುದಾದ್ರೂ ಒಂದು ಜೀವ ಉಳಿದ್ರೆ ಆ ಜೀವದ ಅವ್ರ ಕುಟುಂಬ, ಅವ್ರ ಫ್ಯಾಮಿಲಿ ಯಾವಾಗಲೂ ನೆನೆಸ್ಕೊಂಡು ಒಂದು ದೇವ್ರ ಹತ್ರ ಆರೋಗ್ಯ ಕೊಡಲಿ ಅನ್ನೋ ಒಂದು ಉದ್ದೇಶ ಬಿಟ್ಟರೆ ಬೇರೆ ಏನೂ ಇಲ್ಲ ಸರ್. ನಮ್ಮ ಆಹಾರದಲ್ಲಿ ನಮ್ಮ ಆರೋಗ್ಯವಿದೆ ಅನ್ನೋ ಒಂದು ಉದ್ದೇಶ. ಜನಸೇವೆ ಮಾಡೋಕ್ಕೆ ಯಾವ ರೀತಿನಾದರೂ ಒಂದು ಜಾಗೃತಿ ಮೂಡಿಸೋದ್ರಿಂದ ಹಲವಾರು ಜೀವಗಳು ಉಳಿತವೆ, ಮತ್ತು ಆ ಕುಟುಂಬಗಳು ಉಳಿತವೆ, ದೇ ಆ ಊರು ಉಳಿತದೆ, ಆ ಹಳ್ಳಿ, ಆ ಮನೆ ಉಳಿತದೆ. ಆ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ.